ಸಂಜೆಗೆ ಪಾದಾಗ ಸೂರತ ಪಾದಾಗ ಅತ್ತಿತ್ತ ಸುತ್ತ ಮುತ್ತಕ್ಕೆ ಚಾದಾಗ.
ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದವಾದರ ಮನೆ ಮಲಗೋ ನಾವಿಡಿಯಾಗಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಗಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಗಿ, ಸಿಕ್ಕರ ಬಳಿ ಕೇಳೋ ತೆಕ್ಕಿ. ನಮ್ಮ ಸಣ್ಣನ, ನಮ್ಮ ಸಣ್ಣನ, ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದವಾದರ ಮನೆ ಮಲಗೋ ನಾವಿಡಿಯಾಗಿ.
ಹೌದಾ? ಎನಗೆ ಚಕ್ಕೊಂಡು ತಾನು ಈ ಬದಿ ಬದಾಯಿ ಮನೆ ಬಂದ ಮಾಡಿ ನನ್ನ ಮಯಲೈ ಮಹಿಳ ಮಾಡಿ ಕೊಟ್ಟಂತ ಸಾಯಿ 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 ಸಾಯಿ. ಮಾಮ ಇನ್ನೊಂದ್ ಚಾರ್ಸ್ ಮಾಮ
ಅಲ್ಲೇ ಒಂದ್ ಸವನ
ಹೊಯ್ಕೊಳಕತ್ತಾರಂದೆ.
ಭಯ.
ಅದ ಮತ್ತೆ ಕನ್ನಡದ ಹೊಯ್ಕೊಳದಲ್ಲ. ಯಾಕೆ ಶಿವಶಂಕರ ನಡುವು ದಾರಿ ನಿಂತು ಏನ ಮಾತಾಡಕತ್ತಿರಲ್ಲ, ಏನ ಮಾತಾಡಕತ್ತೀರಿ?
ನಿನ್ನ ಬಗ್ಗೆ ನಾ ಮಾತಾಡ್ಕೊತದ ನಿಂತಿದ್ವಿ ಆ ಶಾಂತಿ, ಅಷ್ಟ್ರಾಗ ನೀನ ಬಂದಿ ನೋಡು.
ಆ ನನ್ನ ಬಗ್ಗೆ ಮಾತಾಡಕತ್ತಿದ್ರೆ ಏನು ಮಾತಾಡಕತ್ತಿದ್ರಪ್ಪ?
ನೋಡ್ ಶಾಂತಿ, ನಿನ್ನ ಮದುವೆ ಆಗ್ಬೇಕಂತ ಮಾಡಿವ್.
ಆ ನೀನು ನನ್ನ ಮದುವೆ ಆಗ್ತೀಯ?
ಹೌದು ಮತ್ತ ಅಂದ ಪಾಂಡವರ ಐದ್ ಮಂದಿ ಕೂಡಿ ಒಬ್ಬಾಕಿನ ಮದುವೆ ಆಗಿದ್ದ,
ಖರೆ ಮತ್ತ.
ಹ್ಮ್
ನಿಂದ ಇಬ್ರು ಅಕ್ಕಿ ಅಷ್ಟ.
ಹೌದಾ? ಅಯ್ಯೋ, ಅವಾಗ ಎಷ್ಟು ಖುಷಿ ಆಗೈತ್ ನೋಡು.
ಆ ನಮ್ಮ ಮಾಮ ಅವ
ಬಾ, ನಿಂದು ಪಾಳೆ ಆಯ್ತು ಬಾ. ಟೋಕನ್ ನಂಬರ್ ನಾಲ್ಕು ನಿಂದು, ಆಮೇಲೆ ಬಾ. ಇಬ್ರು ಅದಾರ, ಮೂರನೇ ಸಿಗೋವಲ್ಲ, ನಾಲ್ಕನೇ ನಂಬರ್ ನಿಂತು ಅವಾಗ ನೀ ಬಾ. ನೀವಿಬ್ಬರನ್ನ ಮದುವೆ ಆಗಾಕಂತ್ರಿ, ಆದ್ರ ನಂದು ಒಂದು ಕಂಡೀಷನ್ ಐತ್ ನೋಡು.
ಏನವಾ ನಿನ್ನ ಕಂಡೀಷನ್
ಹೇಳ ಕಂಡೀಷನ್.
ಹೇಳ, ನೋಡೇ ಬಿಡು ನಿನ್ನ ಕಂಡೀಷನ್.
ಅಲ್ಲ, ಇತ್ತಿತ್ಲಾಗಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ಬಂದವಲ್ಲ, ನೋಡಿರನ್?
ಏ ನೋಡಿವ್ರಿ.
ನೋಡುವಲ್ಲ. ಎರಡು ಟ್ರ್ಯಾಕ್ಟರ್ ಹಿಂಬರ್ಕಿ ನಿಂದ್ರಿಸಿ ನಡು ಒಂದು ಜಾಯಿಂಟ್ ಪಟ್ಟಿ ಹಾಕಿ ಜಗ್ಸಾಡಕ್ ಬಿಡ್ತಾರಲ್ಲ, ಅದ ಇಲ್ಲ?
ಇವಾಗ ಎಷ್ಟ್ ಜಗ್ಗೇನೆ ಏನ್ ಯಾರಿಗ್ ಗೊತ್ತು? ಅಷ್ಟ್ ಕರೆಕ್ಟ ಅದನ್ನು ಬರಬ್ಬರ ಎಷ್ಟು ಕರೆಕ್ಟ್ ಹೇಳ್ತಾನ ಆ ಮಗ.
ಬಾಳ ಜಗ್ಗಿವು ನಾವು ನಾವು ಬಾಳ ಜಗ್ಗಿವು.
ಹಂಗ ನೀವಿಬ್ರು ನಾ ಹೆಚ್ಚು ನೀ ಹೆಚ್ಚು, ನಾ ಹೆಚ್ಚು ನೀ ಹೆಚ್ಚು ಅಂತ ಯಾರು ಜಗ್ಗತೀರ್ರಿ ಅವ್ರು ನಾ ಮದ್ವೆ ಆಗ್ತೀನಿ.
ಹಿಂಗ ಹಂಗಾರ ಹಾಗೆ ಒಳ್ಳೆ ಬಂದ ಬಿಡು, ನೋಡಿ ಬಿಡು.
ಯಾರನ್ನ ಮತ್ ಹಿಂಗಾರ ಹೇಳ.
ಸೈಡ್ ಪ್ಲೀಸ್.
ಹಾಗೆ ಹೋಗ್ಲಿ, ನಾನು ರೆಡಿನ.
ಹೆಂಗನ ಅಲ್ಲ, ಟ್ಯಾಕ್ಟ್ರಿ ಎದ್ರ ಬಂದಿರ್ತಾವನ?
ಮತ್ ಹೆಂಗ? ಮತ್ ಹೆಂಗ?
ಹಿಂಬರ್ಕಿ ನಿಂದಿರ್ರೋ ನಿಮ್ಮವ್ರು, ಹಿಂಬರ್ಕಿ ನಿಂದಿರ್ರಿ.
ಓ ಹಿಂಗ
ಹಿಂಗ
ಆ ಹಿಂಬರ್ಕಿ ನಿಂದಿರ್ಬೇಕ.
ಹಿಂಗನ?
ಆ ಹಿಂಗ ಬಗ್ರಿ.
ಆ
ಹಾ ಬಗ್ಗ. ಆ ನಿನ್ ಕೈ ಹಂಗ ಕೈ ಕೊಡು. ಆ
ಬರಬರಿ ಆತ.
ನೀನು ಬಹಳ ಸುಖ ಆಗಿರ್ಬೇಕು ನೀನು. ಅವ ಬಹಳ ಇಷ್ಟಪಟ್ಟ ನೀ ಆಟನ. ಬಗ್ರ ಯಾರ ಮ್ಯಾಕ್ ಹೇಳ್ತಾರ್ರಿ? ಬಾಯ ಮುನ್ಕೆ ತುರುಕಿದ್ರ ಕಿವಾಗ ಆಸೆ ಬಂದಿರ್ಬೇಕು.
ಏ ಹುಡುಗಿ, ರೊಟ್ಟಿ ಮಾಡ್ತೀರನ್ರಿ?
ಹಾ ಏನ್ ಹುಡುಗ ಜಗ ಕಲಿತ ಬಾಲೆ ವಿಜ್ಜ ನೀನೊಬ್ಬ ಬಾಲೆ ಚಲೋ ಹಾಕಿ ನೋಡ. Ready, one two three start go. ತಡ್ರಿ ತಡ್ರಿ, ಏ ಬರ್ಲಿ ಮತ್ತೊಂಬರ್ರಿ, ಮತ್ತೆ ಬಗ್ರಿ.
ಯಾಕ ಗಾವ್ ಆಗಿಲ್ಲ?
ಗೆರಿ ಹಾಕ್ಬೇಕು ನಾ ಇನ್ನ ಇದು ಟ್ರಯಲ್ ನೋಡ್ತೀನಿ ನಾನು, ಚಂದ ಮಾಡ್ತಿರೋ ಇಲ್ಲ ಅಂತ ಹೇಳಿ.
ಒಕ್ಕೋ
ಬಗ್ರಿ
ಏ
ಅದೇನಂತಾರಲ್ರಿ ಹಂಗ
ಮತ್ತೆ ಬಗ್ರಿ.
ಗಾಡಿ ಸಿಕ್ಕಾಪಟ್ಟಿ ವಾಡ್ದವ, ಎಣ್ಣೆ ಮಾಡ್ತಾವ ಹೊಳೆ ಮಾಡಿದ್ರೆ ಹಿಂಗ.
ಹೇ ಮಾಮ ಇನ್ನೊಂದ್ಸಲ ಬಗ್ಗು, ನನ್ನ ಸಲುವಾಗಿ ಬಗ್ಗು.
ಏ
ರೆಡಿ
ತಡಿ.
ಜೈಂಟ್ ಪಟ್ಟಿ ಹಾಕ್ತೀನ?
ರೆಡಿ ಅಕ್ಕನ ಬಗ್ಗಾಕ.
ಏ ಜೈಂಟ್ ಹಾಕ್ಬಾ ನಡಕ.
ಜೈಂಟ್ ಪಟ್ಟಿ ಹಾಕ್ತಿ?
ಯಾರ ನಾನ? ನಿಮ್ ಕೈ ಏನ್ ಪರ್ಸಿ ಬಿಡ್ದವನು?
ಏ ಬೇಕ್ರಿ ನಡಕ್ ಜೈಂಟ್ ಹಾಕಾಕ.
ಇಲ್ಲ
ವಲ್ಲಪ್ಪ ನಿಂದಿ ಹಾಕೋ.
ಏನ್ ಮಾತಾಡಕತ್ತೀರಿ?
ಏ ನಿನಗ್ ಗೊತ್ತಿಲ್ಲ, ನಿಂದ ಏನ ಹಾಕೋಬೇಕು. ಮಂದಿ ಬಂದು ಹಾಕಿದ್ರಲ್ಲ ಕರೆಕ್ಟಾಗಿ ಆಗುಲ್ಲದು.
ಇಲ್ಲ,
ಇಲ್ರಿ, ನಾವ್ ಹಾಕೋದ್ರ ಸಿಕ್ಕ ಇರಂಗಿಲ್ಲ. ಒಂದ್ ಮುಂದಕ್ಕೆ ಹಾಕಿದ್ರ ಬರೋಬ್ಬರಿ ಆಗುದ.
ಅದನ್ನ ತಗೊಂಡ
ನಮ್ದು ನಾವ ಹಾಕೊಳಂಗಿಲ್ಲ, ಮತ್ತ ಮಂದಿದ ಹಾಕಕ್ ನಾ ಬರ್ಬೇಕ?
ಒಮ್ಮೆ ಹಾಕಿ ನೋಡಲ್ಲ ಹೆಂಗಾಕತ್ತೆ.
ಏ ಮಾಸ್ತರ್ ಬಾ, ನೀನ್ರ ಹಾಕ್ಬ. ಹೆಂಗಸುರ ಹಾಕ್ಬಾರ್ದು, ಗಂಡಸುರ ಹಾಕ್ಬೇಕು ಅದನ್ನ. ಆ ಬಗ್ರೆ ಬಗ್ಗು ನಿನ್ ಬಾ.
ನಡುಕೋ ತಾಳಿ ಏನಾಗುದು?
ತಡ್ರಿ ತಡ್ಲೋ ಬಿಜ್ಜ, ತಡಿ ತಡಿ, ಒಂದ್ ಗೆರಿ ಹಾಕ್ತೀನಿ. ಈ ಗೆರಿ ನೀ ಫಸ್ಟ್ ದಾಟಿದ್ರ ನೀ ಗೆಲ್ತಿ. ಈ ಗೆರಿ ಫಸ್ಟ್ ನೀ ದಾಟಿದ್ರ ನೀ ಗೆಲ್ತಿ. ಯಾರು ಫಸ್ಟ್ ಗೆರಿ ದಾಟ್ತಾರ ಅವ್ರು ಗೆದ್ದಂಗ, ಅವ್ರು ನಾ ಮದುವೆ ಹಾಕಿನಿ.
ಏ ಏ ಶಾಂತಿ, ನಮ್ ಗಾಡಿ ಕಂಡಪಟ್ಟಿ ವಾಡ್ದಾವ.
ಹಾ ಹ್ಮ್
ಇನ್ನೊಂದ್ ದೂರ ಹಾಕ.
ಹಚ್ಚಿದ್ರ ಕೆಲಸ ಇಲ್ಲ.
ಏನ್ ಗೆರಿನ
ಜೋಲ್ ಎಲ್ಲಾರ ಹೋದಿತ್ತು.
ಈಗ ಇನ್ನೇನ್ ಬಿಟ್ಟ ಇನ್ನ ಎರಡು ಬರ ನೋಡ್ಕೋ, ನಡಕ ಜಾಯಿಂಟ್ ಬರಬರಿ ಐತೋ ಇಲ್ಲೋ.
ತಡಿ. ಈ ಅದನ್ನ ನೀವು ನೋಡ್ಕೋಬೇಕ್ಲಿ, ನಾ ಬರ್ರಿ ನೋಡೋಕಿ.
ಹೇ ನಮ್ಮ ಜಗ್ಗು ಅಂಬರಿ
ಆದವ್ರು ನೀವು, ನಾ ಅಲ್ಲ. ನಿಮಗ್ ಬರಬರ ಸಾಕು.
ಒಂದಿಟ ಗೆರಿ ದೂರ ಹಾಕ.
ನೋಡ್ರಿ, ಗಾಡಿ ಹರ್ಕೊಂಡ್ ಎತ್ತಾಗಾರ ಜಿಗದ್ ಗೊತ್ತಿಲ್ಲ,
ನಿನಗೇನು ನಾ ಕುಂತು ನೋಡೋಕಿ. ಯಾರು ನಿನಗೆ ಗೊತ್ತಿಲ್ಲ?
ಗಾಡಿ ಹರ್ಕೊಂಡ್ ಎತ್ತಾಗಾರ ಜಿಗದ್ ಗಿಗದಾವ ಅಂತ.
ಮ್ಯಾಗ ಹತ್ತಿತ್ತ ಒಂದು ಪಟ್ಟಿ ಹರ್ಕೊಂಡ್
ನಮ್ಮ ಸೇಫ್ಟಿ ನಾವ್ ಇರ್ತೀವಳ, ನಮ್ಮ ಸೇಫ್ಟಿ ನಾವ್ ಇರ್ತೀವಿ.
ಏನನ್ಕೋ ಗೆರೆ ದೂರ ದೂರ ಮ್ಯಾಗ ನಿಂತ್ ನೋಡಿ ಗಾಡಿ ಜಾಯಿಂಟ್ ಹರ್ಕೊಂಡ್.
ಇವಾಗ ಆಟದ ರುಚಿನ ಗೊತ್ತಿಲ್ಲ. ಗೆರೆ ಎಲ್ಲ ಮಕ್ಳಿರ್ಬೇಕು, ಹಿಂಗ ಬಿಟ್ಟು ಹಿಂಗ ಬರ್ಬೇಕು.
ಏ ಆಟದ ರುಚಿ ಯಾಕೆ ಗೊತ್ತಿಲ್ಲ? ಇಂಥ ಕಣ ಬಾಳ್ ಮಾಡಿನ. ಇದು ಹೇಳಿ ಕೇಳಿ ಏನೈತ್ ಗೊತ್ತೈತೇನ?
ಏನು? ಹ್ಮ್, ಅಲ್ಲಲ್ಲ, ಮೊದಲ ನೀವು ಕುದುರೆ ಮಾಲಕ್
ಗೌಡ್ರು ಗುಳಿ. ಆಯ್ ನಿನ್ನ ಕುದುರೆ ಸುದ್ದ ತೆಗಿಬೇಡ ಯವ್ವ,
ಕೇಳಿ, ಇನ್ನು ಕೇಳಿ, ನೀನು ಗೊತ್ತಿಲ್ಲಾರ್ದು ಯಾವ್ದು?
ಏ ಶಾಂತಿ, ಅವನು ಕುದುರೆ ಸುದ್ದಿಗೆ ಹೋಗ್ಬೇಡವಾ.
ಅದನ್ನ ಬಿಡೀಗ. ಇದ ಟ್ರ್ಯಾಕ್ಟರ್ ಜಗ್ಗು ನಡ್ಸುನು.
ಅಲ್ಲ ನಿನ್ನ ಕೌಸಕ
ಏ ಬುರ್ಲಿ,
ಬರ್ರಿ. ಏ ಬಾರೋ ಬಾ ಅಂದೆ ಬರ್ಲೆ. ಊರಾಗ ಹಂದಿ ಹುಡಾಗ್ಯಾನ ಮಗ.
ಶಾಂತಿ, ಫಸ್ಟ್ ನಾನ ಜಗಿನ, ನಾನ ನಿನ್ನ ಮದುವೆ ಆಗವ.
ನೀನ ಫಸ್ಟ್ ಗಿರದಿ ಹಾಕಿದೆ
ಫಸ್ಟ್ ನಾನ ಜಗಿನಿ, ನಾನ ನಿನ್ನ ಮದುವೆ ಅಕ್ಕನ.
ಏ ಶಾಂತಿ, ಫಸ್ಟ್ ನಾ ಜಗ್ಗಿನಿ, ನನ್ನ ಮದುವೆ ಆಗ್ಬೇಕ್ ನೀ.
ತಡ್ರಿ, ಮಂದಿ ಕೇಳೋಣ. ಫಸ್ಟ್ ಗೆರಿ ಯಾರು ದಾಟಾರಪ್ಪ? ಯಾರು ನೋಡಿಲ್ಲ ನಾ ಆಟನ? ಯಾರು ದಾಟ್ರ ಗೆರಿನ? ಇಬ್ರು
ಏ ಅವ್ರಿಗೇನ್ ಗೊತ್ತೈತಿ ಬಿಡ, ಮತ್ತೊಂದ್ರ
ಇಬ್ರು ಹೆಂಗ ಮಕ್ಳು ದಾಟ್ತಾರ? ಸಾಧ್ಯನೇ ಇಲ್ಲ ಅದು. ಒಬ್ರು ದಾಟಿರ್ಬೇಕು. ಯಾರು ದಾಟ್ಯಾರ? ಇವ ಅವಲ್ಲ, ಅವಂದೇನು ಒರಿಜಿನಲ್ ಚಾಯ್ಸ್ ಕೊಡ್ಸಿದ್ದೇನೆ?
ಏನ್ರಿ ಎಮ್ಮಿ ಏನಾರ
ಕರೆಕ್ಟ್ ನಿನ್ನ ಹೆಸರು ಹೇಳ್ತಾನಲ್ಲ.
ಆದ್ರ ಸುದ್ದಿ ಮಾತಾಡ. Brand is brand, original choice.
ಅಲ್ರಿ ಅಲ್ರಿ, ನಿಮಗ ಬಾಳ್ ಬಿರ್ಸಾಕತ್ತನ್ರಿ, ಬಾಳ್ ಬೆವತ್ತೀರಿ.
ಬ್ರ್ಯಾಂಡಿಗೆ ಒಟ್ಟ ಮಾತಾಡ್ಬೇಡ.
ಅಯ್ಯಮ್ಮ, ನಂದು ಏನ್ ಕೇಳ್ತಿ ಮಮ್ಮ? ನಂದು ಬ್ಯಾಸ್ಗೆಗೂ ಹಂಗ, ಚಳಿಗಾಲದಾಗೂ ಹಂಗ, ಮಳೆಗಾಲದಾಗೂ ಹಂಗ.
ಮತ್ತ ಮಾವ
ಜಳಕ ಮಾಡೋ ಅವಶ್ಯಕತೆ ಇಲ್ಲ. ಇದ್ರಾ ಇದಾ ನನ್ ಜಳಕ ಆಗೈತಿ, ಮತ್ತೆ ಯಾಕೆ ಜಳಕ?
ಜಳಕದ ಗುಳಿಗೆ ತೊಗೊಂಡಳಕ್ಕಿ.
ವಾವ್ ನೈಸ್, ಮಸ್ತ್ ಆತ್ ಬಿಡ್ರಿ.
Thank you.
ಯಾವ ಶಾಂಪೂ ಯೂಸ್ ಮಾಡ್ತೀರಿ?
ವಾಟಿಕ.
ಗಜಮ ಶಾಂಪು,
ಓ
ವಾ, ಅದು ಒಂದ್ ಐತಲ್ರಿ ಹೊಸಾದು.
ಹೊಸ ಶಾಂಪು ಅದು. ಈಗ ನಿನಗೆ ಗೊತ್ತಿಲ್ಲ, ನಮಗ್ ಹೆಣ್ಮಕ್ಳಿಗೆ ಆಟ ಗೊತ್ತಾವ ಶಾಂಪು. ಹಾ ಕಾಕ, ಹೌದಿಲ್ಲ, ಅವು ಎಷ್ಟು ಬಿಡ್ಸಾಗದ್ದು ಶಾಂಪು ಅನ್ನತ್ಲೆ. ನೀ ನೀ ಯಾವ್ದು ಯೂಸ್ ಮಾಡ್ತಿ ಕಾಕ?
ಸೋ ನೈಸ್. ಈಗ ಹೋದ್ರ ರೆಡಿನ.
ಬ್ಯಾಡ ಬಿಡು, ಇಲ್ಲ ಇರ್ತೀನಿ. ಬ್ಯಾಡ್ರಿ, ಇಬ್ರು ಜಗಳ ಮಾಡ್ಬೇಡ್ರಿ. ಅಲ್ಲ, ನೀವ್ ಇಬ್ರು ಹಿಂಗ ಜಗಳ ಮಾಡಕತ್ರ ನಾವು ಹ್ಞೂ ಅಂದ್ರ ನೀವ್ ಇಬ್ರು ಮದ್ವೆ ಹಾಕಿರನು?
ನೋಡ್ ಶಾಂತಿ, ನಾವಿಬ್ರು ಕೂಡಿ ಮದುವೆಯಾಗ ನಿನ್ನ ಆ ಅರ್ಧ ನಾ ಅರ್ಧ ಸರಿಯಾಗಿ ಪಾಲ್ ಮಾಡ್ಕೋತೀವಿ.
ಹಾ, ನಾ ನಾಯಿ ಪುಣ್ಯ ಅಲ್ಲಲ್ಲ,
ಹೆಣ್ಣಾಯ್ತು.
ಇದು ಹೊಡಪತ್ತಿದ್ ನಾಯಿ. ಇದು ಪಾಲ್ ಮಾಡ್ತೀರ?
ಹೌದ್ ಮತ್ತ ನಿನ್ನ ಸೊಂಟ ಹಿಡ್ದ ಮ್ಯಾಲ ಅರ್ಧ, ಇನ್ನು ಕೆಳಗರ್ಧ.
ಹೆಂಗ್ ಪಾಲ್ ಮಾಡ್ತೀರಿ?
ಮ್ಯಾಲಿನ ಪಾಲ್ ಅವಂದು, ಕೆಳಗಿನ ಪಾಲ್ ನಂದು.
ಅಲ್ಲಲ್ಲಲ್ಲಲ್ಲಲ್ಲ ಕೌಜುಗ ಬಲೆ ತೆಗೆದ ಬಾವಿ.
ಹೌದು ಕೌಸ್ಗ. ಲಾ ಬುರ್ಲಿ.
ಅಲ್ಲೋ
Hi Chiri. I love you.
ಅಲ್ರಿ ಅಣ್ಣ, ನಿಮಗಾರ ಈ ಪಾಲ್ ಬರಬರಿ ಅನಿಸ್ತದ? ತಳಗಿ ತಳಗಿನ ಪಾಲ್ ಅವಂದತ್ತ, ಮ್ಯಾಲಿನ ಪಾಲ್ ನಂದತ್ತ. ಹಾ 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 ಹಾ.
ನೀರಾವರಿ ಹೊಲಕ್ಕ ಕೈ ಹಚ್ಚಾಳ.
ದೋಸ್ತ, ನನಗೇನು ಗೊತ್ತಿಲ್ಲ, ಕೆಳಗಿಂದು ನನಗ ಬೇಕ, ಮ್ಯಾಲಿಂದ ನೀ ತಗೋ.
ನೋಡ್ ದೋಸ್ತ,
ಇವ ಇವ ಎರಡು ಮೇಂಟೈನ್ ಮಾಡವ. ಗದ್ದನಂಗ್ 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 ಟಿಚಾಕ್ ಚಾಕ ಟಿಚಾಕ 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 ಟಿಚಾಕ.
ನಾನು
ಎಟ್ಟ ಮೇಂಟೈನ್ ಮಾಡವ.
ನೋಡ್ ದೋಸ್ತ, ಮ್ಯಾಗಿನ ಪಾಲ ವಾಲ್ಯ ಅಂದ್ರೆ ಬೇಡ.
ಹಾ ಬಿಡ.
ಹಾ, ಹೆಂಗ್ ಮಾಡೋಣಪ್ಪ?
ಈಕಿನ ಹಿಂಗ ಮಾಡೋನು, ಕಾಲಿಂದ ಹಿಡಿದ ನೆತ್ತಿ ಮಠ ನಡಬರ್ಕ್ ಸೀಳಿ ಬಿಡೋನು ಈಕಿನ.
ಹಾ ಹಾ.
ಮುಂದಿನ ಪಾಲ್ ನಂದು, ಹಿಂದಿನ ಸೈಡ್ ನಿಂದು. ಹೆಂಗೈತ್ ಪಾಲ?
ಏ, ಇದೇ ನಾವೇನ್ ಕೆಲಸ ಆಗಲ್ಲ ಮಾತಪ್ಪ.
ಇವು ಮಕ್ಕಳ ಎಲ್ಲರೂ ಇವು.
ಅಲ್ಲೋ ಶಿವ್ಯ, ಮ್ಯಾಗಿನ ಹಣ್ಣ ಹಂಪ ನೀರಾವರಿ ಬಾವಿ ನೀ ತಗೊಂಡ ನನಗೇನ್ ಹಿಂದಿ ಗುಡ್ಗಾರ ಕೊಡೋಣ ಮಗನ ಗುಡ್ಗಾರ.
ಹೇ, ನಮ್ಮ ಅಣ್ತಮ್ರ
ಈ ಪಾಲೇನ್ ಬೇಕಾಗಿಲ್ಲ, ನಾವೊಂದ್ ಪಾಲ್ ಮಾಡ್ಬೇಕಾಗತ್ ಮಾಡಿ ಹೆಂಗ್ ಮಾಡ್ಲಿ ಈಗ ಹೇಳ?
ಸಿಕ್ಕಿದ್ದು ಹೂ ಅಣ್ಣ,
ಹೆಂಗಪ್ಪ ದೋಸ್ತ,
ಬೇಡ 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 ಬೇಡ, ಹಂಗ ಬೇಡ, ನನ್ನ ಪಾಲ್ ಕೇಳಿ ಹೇಳ್ತೀನಿ, ನನ್ನ ಪಾಲ್ ಕೇಳಿ ಹೇಳ್ತೀನಿ.
ಮುಂದಿರೋದ್ರಾಗ ಹಿಂದ್ ನನ್ನ ಮಾತು ಕೇಳು. ಅಲ್ಲ, ನಮಗ ಅನುಭವ ಐತಿ, ನಮ್ಮ ಮಾತು ಕೇಳ. ನಾವಂತೀವಿ ಒಲ್ಲಂತೀವಿ ಅಂತ ನಮಗೆ ಏನಾಗೈತಿ?
ನಿನಕ ನಿನಕ ನಿನಕೋ ಅನುಭವ ನನಗ್ ಜಾಸ್ತಿ
ಬೈಕ್ ಅಂಕಲ್ ಎಲ್ಲ ಮುಗ್ಸ ಬಂದ ನಾವು.
ಪಿ ಎಚ್ ಡಿ
ಆ
ಹೆಂಗ್ ಮಾಡ್ತಿ ದೋಸ್ತ? ಪಟ್ನ ಮಾಡಕಿನ ಪಟ್ನ ಮದುವೆ ಆಗಿ ಪಟ್ನ ಹೋಯ್ನು.
ನೋಡ್ ದೋಸ್ತ, ವಾರಕ್ಕ ಏಳು ದಿವ್ಸ ಇರ್ತಾವ.
ಹಾ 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 ಹಾ
ಮೂರ್ ದಿವ್ಸ ನನ್ನ ಜೋಡಿ ಇರ್ತಾಳ, ಮೂರ್ ದಿವ್ಸ ನಿನ್ ಜೋಡಿ ಇರ್ತಾಳ.
ಇನ್ನೊಂದಿನ ಉಳಿತಲ್ಲೋ.
ನಮ್ ಬಿರ್ಕಪಿ ನಿಂಗಪ್ಪ ಮಾಸ್ತರ ಹತ್ತು ದಿವ್ಸ ಆತು ಬಂದ, ಅವಂದು ಉಪ್ಪ ಖಾರ ತಿಂದು ಬಾಡಿ ಐತೆ, ಅವಂಗೊಂದಿನ ಕೊಟ್ಟು ಬಿಡುನು.
ಏ ದೋಸ್ತ,
ಅಲ್ಲ, ನೀ ಏನು ಮನುಷ್ಯರ ಹುಟ್ಟೆ ಏನ್ ದೇವ್ರಿಗೆ ಹುಟ್ಟೆ?
ಯಾಕ?
ಹಂಗಲ್ಲೇ ಅವ.
ತೋ ದೋಸ್ತ, ಹೋಲ್ ಬಿಡು.
ಹಂಗ ಹೋಗುದ.
ನೀ ಹಿಂಗ ಮಾಡ್ತೇನ?
ಯಾರು?
ನೀನೆ.
ಇಲ್ಲ.
ಅಲ್ಲಪ್ಪ, ನಮಗೂ ನಡಪತಿ ಪದ್ಧತಿ ಅದಾವ. ಓ ಅನುಗುಳ ಜೊತೆ ಹೋಗ್ಬೇಕಂತ.
ಇಲ್ಲ, ಪಾಪ ಅವ ಬಾಳ ದಿವಸ ಆತ, ಹತ್ತು ದಿವಸ ಆತ್ ಬಂದು ಬಾಳ ಕಂಗಾಲ ಆಗ್ಯಾನ ಸರ್.
ಒಂದ್ ಕೆಲಸ ಮಾಡ. ತಡಿ, ಒಂದ್ ಅದಕ್ಕ ಒಂದ್ ಕೆಲಸ ಮಾಡೋಣ. ನಿಂಗಪ್ಪಣ್ಣ ಅಣ್ಣಾದ್ರೂ ಚಿಂತಿಲ್ಲ, ಬೇಕಾದ್ರೆ ರಾಖಿ ಕಟ್ಟು ಅಣ್ಣ, ನಾನು ನಿನ್ನ ಪ್ರೀತಿಸುವೆ ಅಂತ ಹೇಳ್ತೀನಿ. ಇವಾಗಿರ್ಲಿ, ನಿನಗಂದಿಲ್ಲ ಅವಂಗ.
ಅಣ್ಣ ಅಂದಳಲ್ಲೋ, ನಮ್ಮ ಮಾಸ್ತರ್ನ ಕೊಂದ ಒಗದಳಲ್ಲೋ.
ಅವನು ಇಲ್ಲ.
ಅಣ್ಣ ಅಂದಳಲ್ಲೋ.
ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ.
ಅಷ್ಟೇ.
ಪ್ರೀತಿ ಪ್ರೇಮ ಮಾಡಿ, ಪ್ರೀತಿ ಪ್ರೇಮ ಮಾಡಿ, ಹೀಗೆ ಅಣ್ಣ ಅಂದಳಲ್ಲೋ, ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ.
ಪಲ್ಯ, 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 ಸಜ್ಜ ರೊಟ್ಟೆ, ಪುಂಡ್ಯ ಪಲ್ಯ.
ಸಾವಕಾಶ, ನಿಮ್ಮ ಹಸಿ ಖಾರ ಹಿಂದಿನ ಗೊಜತ್.
ಆ ಏನ?
ಹಸಿ ಖಾರ ಚಜ್ಜಿ ರೊಟ್ಟಿ ತಿಂದು ಬಂದಿರಿ.
ನಾ ತಿಂದಿಲ್ಲ, ತಿನ್ಬೇಕಂತ ಹೇಳಕತ್ತೀನಂತೆ, ಮುಂದೆ ತಿನ್ಬೇಕಂತ.
ಚಜ್ಜಿ ರೊಟ್ಟಿ ಜೈ ಚಜ್ಜಿ ರೊಟ್ಟಿ.
ಹ್ಮ್.
ಚಜ್ಜಿ ರೊಟ್ಟಿದು ಭಾಳ ಪರ್ಕಕತ್ತಿ.